ಸ್ನೇಹಿತರೆ, ಇವಾಗ ಹೆಬ್ಬೆ ಫಾಲ್ಸಿಗೆ ಹೋಗೋ ಜೀಪ್ ಇಲ್ಲಿಂದನೇ ಸಿಗೋದು. ಸೊ ಇಲ್ಲಿ ಒಬ್ರಿಗೆ ಐನೂರು ರೂಪಾಯಿ, ಒಂದು ಜೀಪ್ ಫುಲ್ ಹೋದರೆ ಸಿಕ್ಸ್ ತೌಸಂಡ್ ಅಂತೆ. ಸೊ ಇಲ್ಲಿ ನೋಡಿ, ಈ ಕಡೆ ಹಾಕಿದ್ದಾರೆಲ್ಲ ತೋರಿಸ್ತು ನನಗೆ. ಸೊ ನೋಡ್ರಿ, ಇಲ್ಲಿ ಹೆಬ್ಬೆ ಜಲಪಾತಕ್ಕೆ ಹೋಗೋಕ್ಕೆ ಒಬ್ರಿಗೆ ಐನೂರು ಪರ್ ಪರ್ಸನ್ನು, ಆರು ಸಾವಿರ ಫುಲ್ ಜೀಪ್ ಹೋದರೆ ಆರು ಸಾವಿರ ಅಂತೆ. ಸೊ ಮೂರುವರೆ ಲಾಸ್ಟು. ಸೊ ಇವಾಗ ನಾನು ಇಲ್ಲಿ ಟಿಕೆಟ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ, ಒಂದು ಐನೂರು ರೂಪಾಯಿ ಒಬ್ಬರಿಗೆ.
ಐನೂರು ರೂಪಾಯಿ ಶೇರಿಂಗ್ ಟಿಕೆಟ್ ಮಾಡಿಸ್ಕೊಂಡು ಈಗ ಜೀಪ್ ರೈಡ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈ ಜೀಪ್ ರೈಡ್ನ ಶುರು ಮಾಡುವಂಥ ಪ್ಲೇಸಿಗೆ ಬರೋದಕ್ಕೆ ನಾನು Chikkamagaluru ಇಂದ ಅರವತ್ತೈದು kilometre two hours bike ride ಮಾಡ್ಕೊಂಡು ಬಂದಿದ್ದೆ. ಸೊ ಆದ್ದರಿಂದ ನನ್ನ ಬೈಕ್ ಆ್ಯಕ್ಸಸರೀಸ್ನೆಲ್ಲ ಹಾಕೊಂಡು ಬರ್ತಾಯಿದ್ದೀನಿ. ನೀವೇನಾದರೂ ಸೋಲೋ ಬೈಕ್ ರೈಡ್ ಏನಾದ್ರು ಬಂದರೆ ಹೆಬ್ಬೆ ಫಾಲ್ಸ್ಗೆ ಬೈಕ್ ಆ್ಯಕ್ಸ್ ಒಳಗಡೆ ಎಂಟ್ರಿ ಕೊಡೋಲ್ಲ. ಸೊ ನೀವು ಇಲ್ಲಿಂದನೇ ಜೀಪ್ ಹತ್ಕೊಂಡು ಹೆಬ್ಬೆ ಫಾಲ್ಸ್ಗೆ ಹೋಗಬೇಕು. ಸೊ ಇನ್ನೇನಾದ್ರು ನೀವೇ ಟೀಮಲ್ಲಿ ಬಂತು ಅಂತಂದರೆ ನೀವು ಕುದುರೆಮುಖಕ್ಕೆ ಶಾರ್ಟ್ ರೂಟ್ ಇದೆ ಇಲ್ಲಿಂದ, ಅದಕ್ಕೋಸ್ಕರ ನಿಮಗೆ ಎಂಟ್ರಿ ಕೊಡ್ತಾರೆ. ಅದು ಬಿಟ್ಟರೆ ನೀವು ಏನಾದರೂ ಹೆಬ್ಬೆ ಫಾಲ್ಸ್ ಹತ್ರ ಹೋಗಬೇಕು ಅಂತಂದರೆ ಅವರು ಇಲ್ಲಿಂದ ಒಳಗಡೆಗೆ ಬಿಡಲ್ಲ. ಸೊ ಇಲ್ಲಿಂದ ನೀವು ಜೀಪಲ್ಲೇ ಹೆಬ್ಬೆ ಫಾಲ್ಸ್ ಹತ್ರ ಹೋಗ್ಬೇಕಾಗುತ್ತೆ ಟಿಕೆಟ್ ತೊಗೊಂಡು. ಸೊ ನೀವೇನಾದರೂ ಒಬ್ಬರು ಬಂತು ಅಂದರೆ ಐನೂರು ರೂಪಾಯಿ ಒಬ್ಬರಿಗೆ ಜೀಪ್ ರೈಡು. ಮತ್ತೇನಾದರೂ ನೀವು ಫ್ರೆಂಡ್ಸು ಜೊತೆ ಬಂದ್ರಿ, ಟೀಮ್ ಬಂತು ಅಂತಂದರೆ ಆರು ಸಾವಿರ ರೂಪಾಯಿ ಕೊಟ್ಟು ಒಂದು ಟೀಮ್ ಫುಲ್ಲು ಒಂದು ಜೀಪಲ್ಲಿ ಹೋಗ್ಬೋದು. ಸೊ ಇಲ್ಲಿಂದ ಹೆಬ್ಬೆ ಫಾಲ್ಸ್ ಬಂದು ಸುಮಾರು ಒಂದು ತರ್ಟಿ ಮಿನಿಟ್ಸ್ ಜೀಪ್ ರೈಡ್ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ಅಕ್ಕಪಕ್ಕ ಒಳ್ಳೆ ಎಸ್ಟೇಟ್ಗಳು ಮತ್ತು ಒಳ್ಳೆ ಹಿಲ್ ಸ್ಟೇಷನ್ಗಳು ವ್ಯೂನ ಎಂಜಾಯ್ ಮಾಡ್ಬೋದು. ಇನ್ ಕೇಸ್ ಯಾವ್ದಾದ್ರು ಆ್ಯನಿಮಲ್ಸ್ ಏನಾದರೂ ನಿಮಗೆ ವ್ಯೂವಿಂಗ್ ಆಯಿತು ಅಂತಂದರೆ ಅದು ನಿಮ್ಮ ಅದೃಷ್ಟ. ಸ್ನೇಹಿತರೆ, ಇವಾಗ ಇಲ್ಲಿಂದ ಸುಮಾರು ಒಂದು ಮೂವತ್ತು ನಿಮಿಷ ಜೀಪ್ ರೈಡ್ ಇರುತ್ತೆ, ಎಂಜಾಯ್ ಮಾಡಿ. ಸೊ ಅಲ್ಲಿಂದ ಹೆಬ್ಬೆ ಫಾಲ್ಸು ಪಾರ್ಕಿಂಗ್ ಇರುತ್ತೆ, ಪಾರ್ಕಿಂಗಿಂದ ಹದಿನೈದು ನಿಮಿಷ ಅಂದ್ಕೊಳ್ಳಿ. ಅಲ್ಲಿಂದ ಹೆಬ್ಬೆ ಫಾಲ್ಸಿಗೆ ಒಂದು ಹದಿನೈದು ನಿಮಿಷ ವಾಕ್ ಮಾಡಿಕೊಂಡು ಹೋದರೆ ನಾವು ಹೆಬ್ಬೆ ಫಾಲ್ಸ್ ಹತ್ರ ಹೋಗ್ತೀವಿ. ಸೊ ಈ ವಿಡಿಯೋನ ಎಂಜಾಯ್ ಮಾಡಿ, ಪೂರ್ತಿ ನೋಡಿ.
ಏನ್ರಿ ಸಾವ್ಕಾರ ಈ ಕಡೆ? ಸೊ ಜೀಪ್ ಇರೋ ಜೀಪ್ ಪಾರ್ಕಿಂಗ್ ಬಂದಾಯ್ತು ಇವಾಗ. ಸೊ ಇಲ್ಲಿಂದ ಫಾಲ್ಸ್ವರೆಗೂ ಹತ್ತು ನಿಮಿಷ ನಡ್ಕೊಂಡು ಹೋಗ್ಬೇಕು. ಸೊ ಸ್ನೇಹಿತರೆ, ಜೀಪಿಂದ ಇಳಿದು ಇವಾಗ ಫಾಲ್ಸ್ ಕಡೆಗೆ ಹತ್ತು ನಿಮಿಷ ವಾಕ್ ಮಾಡಬೇಕಂತೆ. ಈ ರೋಡಲ್ಲಿ ಹತ್ತು ನಿಮಿಷ ವಾಕ್ ಮಾಡಿಕೊಂಡು ಹೆಬ್ಬೆ ಫಾಲ್ಸ್ ಹತ್ರಕ್ಕೆ ಹೋಗೋಣ. ಸೌಂಡ್ ಇಲ್ಲಿಂದನೇ ಅಲ್ಲಿಂದ ಬರ್ತೈತೆ ಫಾಲ್ಸ್ದು. ವಾ, ಕೇಳಿಸ್ತೈತೆ ಗುರು. ಇನ್ನೂ ದೂರ ಇದೆ, ಆದರೂ ಇಷ್ಟೊಂದು ಸೌಂಡ್ ಬರ್ತೈತಲ್ಲ ನೀರು ಬೀಳೋದು. ಸೊ ಈ ರೋಡಲ್ಲಿ ಇವಾಗ ನಡ್ಕೊಂಡು ಹೋಗ್ಬೇಕು. ಸೊ ಸೌಂಡ್ ಆಲ್ರೆಡಿ ಕೇಳಿಸ್ತೈತೆ. ಫಾಲ್ಸ್ ಹತ್ತತ್ರ ಬಂದೆ, ಜೋರಾಗಿ ನೀರಿಗೆ ಸೌಂಡ್ ಕೇಳಿಸ್ತಾ ಇದೆ, ಕೇಳಿಸ್ಕೊಳ್ಳಿ. ಫಾಲ್ಸ್ ಹತ್ರ ಹೋದ್ಮೇಲೆ ಏನು ಮಾಡೋಣ ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ. ನೀರಿಗೆ ಇಳಿಯೋದಾ ಬೇಡವಾ, ಆಗಿದ್ದಾಗಲೇ ಇಳ್ದೇ ಬಿಡೋಣ ಅಂತ. ಇರಲಿ. ಸೊ ಬಂದೇ ಬಿಟ್ಟೆ ಅನಿಸುತ್ತೆ ಫಾಲ್ಸ್ ಹತ್ರ. ಮೂರನೇ ಬ್ರಿಡ್ಜ್ ಸಿಕ್ಕೇ ಬಿಡ್ತು. ಸೊ ಮೂರು ಬ್ರಿಡ್ಜ್ ಸಿಕ್ಕಪ್ಪ ನೋಡ್ರಿ.
ಇದು ಮೂರನೇ ಬ್ರಿಡ್ಜು ಅವ್ರು ಹೇಳಿದ ಪ್ರಕಾರ. ಇದೊಂದು ಮೂರನೇ ಬ್ರಿಡ್ಜ್ ಆದರೆ ಫಾಲ್ಸ್ ಒಂದೇ ಆಲ್ಮೋಸ್ಟ್ ಬಂದಾಯ್ತು. ನೋಡಿದ್ರು ಇಲ್ಲೇ ಈ ರೇಂಜ್ ಬರ್ತೈತೆ ನೀರು ಅಂದರೆ ಇನ್ನು ಎಷ್ಟು ಜೋರಾಗಿ ನೀರು ಬೀಳ್ತಾ ಇರ್ಬೋದು ಫಾಲ್ಸಲ್ಲಿ. ತುಂಬ ಜೋರಾಗಿ ಬೀಳ್ತಾ ಇರ್ಬೋದು ಫಾಲ್ಸ್ ನೀರು. ಹಾಂ, ಓಹೋ, ತುಂಬ ದೊಡ್ಡದಾಗೆ ಬೀಳ್ತಾ ಐತೆ ಗುರು. ಏನ್ ಚೆಂದಾಗಿ ಬೀಳ್ತಾ ಐತೆ. ಅಯ್ಯೋ, ಸೂಪರಾಗಿ ಬೀಳ್ತಾ ಇದೆ. ತೋರಿಸ್ತೀನಿ, ಹಂಗೆ ಇರಿ. ಓಹೋ, ಸರ್ಪ್ರೈಸ್! ಅಲ್ಲಿ ನೋಡ್ಗುರು ಫಾಲ್ಸ್ ಕತೆನಾ. ಓಯ್ಯೋ ದೇವಾ, ಏನ್ ಹಿಂಗ್ ಬೀಳ್ತೈತಿದು? ದೊಡ್ಡದೇ ಫಾಲ್ಸ್ ಇದು ತುಂಬಾ. ಆ ಜರಿ ಫಾಲ್ಸ್ ಥರನೇ ಇದೂನು. ಹಾ, ಸೇಮ್ ಜರಿ ಫಾಲ್ಸ್ ಎಷ್ಟು ಬೀಳ್ತೈತೋ ಅಷ್ಟೇ ಬೀಳ್ತೈತೆ. ಇನ್ನೂ ಜಾಸ್ತಿ ಏನಾದ್ರು ನೀರು ಬಂದರೆ ಇನ್ನೂ ಜೋರಾಗಿ ಬೀಳ್ಬೋದು ಇದು. ಹೆವಿ ಹೈಟ್ ಐತಿದು. ನೋಡ್ಗುರು, ಹೆಬ್ಬೆ ಫಾಲ್ಸ್ ಇದೆ. ಓಹೋ, ಸೊ ನೋಡ್ರಿ ಹೆಬ್ಬೆ ಫಾಲ್ಸು. ಹೂ, ಅಲ್ಲಿವರೆಗೂ. ಸೊ ಹತ್ರ ಹೋಗೋಣ ಬನ್ನಿ, ಹತ್ರ ಹೋಗೋಣ. ಹೂ, ಸುತ್ತಮುತ್ತ ಎಲ್ಲ ನೋಡ್ರಿ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ. ಓಂ.
One hour later.
ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣ್ತಾರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye ಹೇಳ್ತಾ ಸೈನಿಂಗ್ ಆಫ್ ಸಂಚಾರಿ ಸಚಿನ್.